ಕರ್ನಾಟಕ ರಾಜ್ಯದಲ್ಲಿ ಈಗ ಬಹಳ ಸುದ್ದಿ ಮಾಡಾಕತೈತಿ ಕರ್ನಾಟಕ ರಾಜ ಹಜ್ ಭವನ್. ಎಲ್ಲರ ದೃಷ್ಟಿ ಈಗ ಹಜ್ ಭವನದತ್ತ. ಎಲ್ಲ ಮೌಲ್ವಿ ಮುಫ್ತಿಗಳು ಸಹಿತ ಈಗ ವಿಡಿಯೋ ಮುಖಾಂತರ ಹಿಗ್ಗು ಜಗ್ಗಾಟ ಚಿಂಗಮ್ಗತೆ ಹೊರಗ ಬಂದ ಏನ್ ಸಿಕ್ಕದ್ದ ಮಾತಾಡಕತ್ತಾರ, ಯಾರ್ ಯಾರ್ ಏನ್ ಮಾತಾಡಕತ್ತಾರ, ಯಾರ ಪರವಾಗಿ ಯಾರು ಮಾತಾಡಕತ್ತಾರ, ಯಾರ ಪರವಾಗಿ ಯಾರು ವಿರೋಧ ಮಾತಾಡಕತ್ತಾರ. ಇದು ಯಾಕೆ ಬೇಕಾಗಿತ್ರಿ? ಹಜ್ ಯಾತ್ರಿಗಳು ಪವಿತ್ರ ಮಕ್ಕಾ ಯಾತ್ರೆಗೆ ಹೋಗುವವರಿಗೆ ಆಶೀರ್ವಾದ ಮಾಡ್ಬೇಕ್ರಿ, ಅವರಿಗೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಸಲುವಾಗಿ ನೀವು ಹೋಗಿ ಅಲ್ಲಿ ಪವಿತ್ರ ಯಾತ್ರಾ ಸ್ಥಳದಲ್ಲಿ ನೀವು ಪ್ರಾರ್ಥನೆ ಮಾಡ್ರಿ, ನಾವು ನಿಮಗೆ ಬೀಳ್ಕೊಡು ಮಾಡಾಕ ಬಂದೇವಿ ಅಂತ ಹೇಳಿ ಅಲ್ಲಿ ಹಜ್ ಭವನಿಗೆ ಹೋಗಿ ಕಳಿಸುವಲ್ಲಿ ನೀವು ಕೆಲವು ಅಹಿತಕರ ಘಟನೆಗಳನ್ನು ಮಾಡಿದಿರಿ. ಅವು ಯಾವ ಅಹಿತ ಘಟ ಘಟನೆಗಳು? ನೀವು ಅಲ್ಲಿ ಹೋಗಿ ಮೊದಲೇ ಇಸ್ಲಾಮದಲ್ಲಿ ಈ ಫೋಟೋ ಮತ್ತು ಈ ವಿಡಿಯೋಗಳು ನಿಷಿದ್ಧ ಅಂತೇಳಿ ಹೇಳಿದವರು ಅಲ್ಲಿ ಹೋಗಿ ನೀವು ಸೆಲ್ಫಿ ತೆಗೆದುಕೊಂಡು ನೀವು ಮದುವೆ ಮನರಂಜನೆ ಮಾಡುವ ಹಾಗೆ ಅಲ್ಲಿ ಹಜ್ ಭವನದಲ್ಲಿ ಮಾಡಿದ್ದು ಅಹಿತಕರ ಘಟನೆ ಅಲ್ರಿ. ಅದನ್ನ ಪ್ರಸಿದ್ಧ ಮೌಲ್ವಿ ಮುಜಮ್ಮಿಲ್ ಅವರು ನೇರವಾಗಿ ಕೆಲವು ಮಾತುಗಳನ್ನ ಆಡಿದಾಗ ಅದರಲ್ಲಿ ಸತ್ಯಾಂಶ ಐತಿ. ಆ ಸತ್ಯಾಂಶವನ್ನ ಬಹಿರಂಗಗೊಳಿಸುವುದಕ್ಕಿಂತ ಮುಂಚಿತ ಅದರ ಪ್ರತಿರೋಧವಾಗಿ ಯಾರು ಏನು ಮಾತನಾಡಲಾರದಂಗೆ ಎಲ್ಲರೂ ಒಕ್ಕಟ್ಟಾಗಿ ಸಮನ್ವಯತೆಯಿಂದ ಈ ಸಣ್ಣ ಸಮಸ್ಯೆಯನ್ನ ಬಗೆಹರಿಸಿ ಯಾರಿಗೂ ಆಹಾರ ಆಗಬಾರದಂಗ ವಿಚಾರ ಮಾಡ್ತಿದ್ರಿ ಅಂದ್ರ ಈ ಮೌಲ್ವಿಗಳಿಗೂ ಒಂದು ಮೆರಗ ಬರ್ತಿತ್ತು, ಅಲ್ಲಿ ಹಜ್ ಕಮಿಟಿಯ ಸದಸ್ಯರಿಗೂ ಮೆರಗ ಬರ್ತಿತ್ತು. ಆದ್ರೆ ಅದನ್ನ ಬಿಟ್ಟು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲೋ ಏನೇನೋ ಯಾರ್ಯಾರೋ ಏನೇನೋ ಮಾತಾಡ್ಕೋತು ಧುಮಡಿ ಅಭಿಚಾರ. ಇದರಿಂದ ಹಜ್ ಯಾತ್ರಿಗಳು ಹೊಂಟಾರ. ಅವರು ತಮ್ಮ ಕೊನೆಯ ದಿನ ಅವರು ಹೋಗುವಾಗ ಅವರ ಅಂತಿಮ ಸಂಸ್ಕಾರದ ಸಾಮಾನುಗಳನ್ನ ಸಹಿತ ತೆಗೆದುಕೊಂಡು ಹೋಗುತ್ತಾರ. ಅವರು ಎಲ್ಲಾದರೂ ಮರಣ ಹೊಂದಿದರೆ ಅಲ್ಲಿಯೇ ಅವರ ಶವ ಸಂಸ್ಕಾರ ಮಾಡ್ತಾರ. ಇದು ಪವಿತ್ರ ಹಜ್ ಯಾತ್ರೆಯ ಆ ಅಂಶಗಳನ್ನಾದರೂ ಸಹಿತ ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿತ್ತು. ಹಜ್ ಯಾತ್ರಿಗಳಿಗೆ ಬೀಳ್ಕೊಡುವಾಗ ನಿಮ್ಮ ಕಣ್ಣಲ್ಲಿ ನೀರು ಬರಬೇಕು, ನಮಗೆ ಆಶೀರ್ವಾದ ಮಾಡಿ, ನಾವು ಶಾಂತಿ ಮತ್ತು ಅಮನ್ ಸಮನ್ವಯತೆಯಿಂದ ಭಾವೈಕ್ಯತೆಯಿಂದ ನಾವು ಇಲ್ಲಿ ಬದುಕಬೇಕು, ನಮಗಾಗಿ ನೀವು ಅಲ್ಲಿ ದುವಾ ಮಾಡ್ರಿ, ಅಲ್ಲಿ ಆಶೀರ್ವಾದ ಮಾಡ್ರಿ, ಅಲ್ಲಾನ ಮೊರೆ ಹೋಗಿ ನೀವು ಕೇಳ್ರಿ ಅಂತ ಹೇಳಿ ಅಲ್ಲಿ ಬಹಳ ದುಃಖ ಗದ್ಗಿತರಾಗಿ ನೀವು ಅವರನ್ನ ಕಳಿಸಬೇಕಾಗಿತ್ತು. ಆದ್ರೆ ನೀವೇನು ಮಾಡಾಕತ್ತೀರಿ ಅಲ್ಲಿ? ಮೋಜ ಮಜಾ ಮಸ್ತಿ ಹಂಗ ಮಾಡುವುದು. ಅಲ್ಲಿ ಯಾವುದೇ ಕಾರಣದಿಂದಲೂ ಸಹಿತ ಪವಿತ್ರ ಮಕ್ಕಾದಲ್ಲಿ ನಿಷೇಧ ಐತಿ, ಇಲ್ಲಿಯೂ ಸಹಿತ ನಿಷೇಧ ಮಾಡುವಂತ ಪರಿಸ್ಥಿತಿ ಇನ್ನು ಮುಂದೆ ಆಗೋದು ಇನ್ನು ಆಗದ ಘಟನೆ ಆಗೇತಿ. ಆ ಘಟನೆಯನ್ನ ದೊಡ್ಡದಾಗಿ ಮಾಡುವುದು ಬೇಡ. ಅಲ್ಲಿರುವಂತಹ ಸದಸ್ಯರು, ಅಲ್ಲಿರುವಂತಹ ಕಾರ್ಯಕರ್ತರು, ಅಲ್ಲಿರುವಂತ ಸ್ವಯಂ ಸೇವಕರು ಎಲ್ಲರೂ ಕಾಯವಾಚ ಮನಸ್ಸಿನಿಂದ ಅಲ್ಲಾನ ಪ್ರೀತಿಗೋಸ್ಕರ, ಅಲ್ಲಾನನ್ನ ಒಲಿಸಿಕೊಳ್ಳುವಗೋಸ್ಕರ ನೀವೆಲ್ಲರೂ ಒಳ್ಳೆಯ ಕೆಲಸ ಮಾಡಿದಿರಿ. ಅದನ್ನ ಹಿಗ್ಗ ಮುಗ್ಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾನ ಮರ್ಯಾದೆಗಳನ್ನ ಹರಾಜು ಹಾಕಿಕೊಳ್ಳೋದು ಬೇಡ. ಈಗ ಒಂದು ಕಾನೂನು ತರಬೇಕಾಕೈತಿ. ಇದರ ಸಂಪೂರ್ಣ ಜವಾಬ್ದಾರಿಯ ಮುಖ್ಯಸ್ಥರಾದಂತ ಕರ್ನಾಟಕ ಕಂಡ ಅಪರೂಪದ ಮುಸಲ್ಮಾನ ನಾಯಕ ರಾಜಕಾರಣಿ ಬಿಜಡ್ ಜಮೀರ್ ಅಹ್ಮದ್ ಖಾನ್ ಒಂದು ಸಮನ್ವಯ ಮೀಟಿಂಗ್ ಕರಿಬೇಕು. ಆ ಸಮನ್ವಯ ಮೀಟಿಂಗ್ ದಲ್ಲಿ ತಕ್ಷಣ ಇಲ್ಲಿ ಯಾವುದೇ ಘಟನೆ ಇನ್ನು ಮುಂದೆ ನಡೆಯಬಾರದಂಗೆ ಎಲ್ಲರಿಗೂ ಒಂದು ಖಡಕ್ ಸುತ್ತೋಲೆಯನ್ನ ಹೊರಡಿಸಬೇಕು. ಅದು ಹಜ್ ಕಮಿಟಿ ಮೆಂಬರ್ ಇರಬಹುದು, ಹಜ್ ಕಮಿಟಿಯ ಅಧ್ಯಕ್ಷ ಇರಬಹುದು, ಹಜ್ ಕಮಿಟಿಯ ಸ್ವಯಂ ಸೇವಕ ಇರಬಹುದು, ಹಜ್ ಕಮಿಟಿ ಯಾತ್ರಾರ್ಥಿಗಳಿಗೆ ಕಳಿಸುವಂತ ಅವರ ಬಂಧು ಬಳಗದವರೂ ಇರಬಹುದು. ಅವರಿಗೆ ಒಂದು ಕಿಲೋಮೀಟರ್ ದೂರವನ್ನ ಅಲ್ಲಿಯೇ ನಿಂತು ಅವರಿಗೆ ಆಶೀರ್ವಾದದ ದುವಾ ಮಾಡುವ ಕೆಲಸ ಮಾತ್ರ ಮಾಡಬೇಕು. ಹಜ್ ಭವನದ ವರಾಂಡ ಒಳಗೆ ಅವರಿಗೆ ಪ್ರವೇಶ ಮಾಡಬಾರದು. ಇನ್ನು ಮತ್ತೊಂದು ಮಹತ್ವವಾದ ನಿರ್ಣಯ ಏನು ತೆಗೆದುಕೊಳ್ಳಬೇಕೆಂದರೆ, ಈಗ ವಕಫ್ ಮತ್ತು ಹಜ್ ಇಲ್ಲಿ ಧಾರ್ಮಿಕ ಚಟುವಟಿಕೆ ಮತ್ತು ಧರ್ಮದ ಆಧಾರಿತವಾಗಿ, ಧರ್ಮ ಗ್ರಂಥಗಳಲ್ಲಿ ಬರುವಂತಹ ವಿಷಯಗಳ ಆಧಾರಿತವಾಗಿ ಮಾತ್ರ ಅಲ್ಲಿ ವಕಫದ ಅಧ್ಯಯನ ಮಾಡಬೇಕಾಕೈತಿ. ವಕಫದಲ್ಲಿ ಪಿ ಎಚ್ ಡಿ ಮಾಡಿದವರು ಮೊಟ್ಟ ಮೊದಲಿಗೆ ಮಹಿಳೆಯರು ಸಹಿತ ಅದಾರ ಕರ್ನಾಟಕದಲ್ಲಿ. ಇದೇ ಹಜ್ ಭವನದಲ್ಲಿಯೂ ಸಹಿತ ದೊಡ್ಡ ದೊಡ್ಡ ಮುಫ್ತಿ ಮತ್ತು ಕಾರಿ ಪವಿತ್ರ ಕುರಾನವನ್ನ ಅಧ್ಯಯನ ಮಾಡಿದಂತ, ಬೈಪಾಠ ಹೇಳುವಂತ, ಅದರ ಸಾರಾಂಶ ಮತ್ತು ಅದರ ವಿವರಣೆ ಹೇಳುವಂತ ಮೌಲ್ವಿ ಮುಫ್ತಿಗಳನ್ನ ಹಜ್ ಕಮಿಟಿ ಅಧ್ಯಕ್ಷ ಮತ್ತು ಸದಸ್ಯರನ್ನಾಗಿ ಮಾಡಬೇಕು. ವಕಫದ ಅಧ್ಯಕ್ಷ ಮತ್ತು ಸದಸ್ಯರನ್ನು ಸಹಿತ ಅದೇ ಮುಫ್ತಿ ಕಾರಿ ಅಂತ ವಿದ್ವಾನ ಮುಸ್ಲಿಂ ವಿದ್ವಾನರನ್ನ, ಧರ್ಮ ಪಂಡಿತರನ್ನ ಅಲ್ಲಿ ನೇಮಿಸಬೇಕು. ಅದನ್ನ ರಾಜಕೀಯ ಅಡ್ಡೆಯನ್ನಾಗಿ ಮಾಡಬಾರದು. ಇದು ಕಡಕ್ಕ ಜವಾರಿ ಕಾಕಾನ ಒಂದು ದೊಡ್ಡ ಸಲಹೆ. ಈ ಸಲಹೆ ಹೆಂಗ ಕರ್ನಾಟಕ ರಾಜ್ಯದಲ್ಲಿ ಈಗ ವೈರಲ್ ಆಗತೈತಿ ಅನ್ನೋದು ನೀವು ಸಾಯಂಕಾಲವರೆಗೆ ನೋಡಬೇಕು. ಯಾಕಂದ್ರೆ ವಕಫ್ ಅಂದ್ರೆ ಅದು ನಮ್ಮ ಪವಿತ್ರ ಒಂದು ಆಸ್ತಿಯ ಸಂರಕ್ಷಣಾ ಸಂಸ್ಥೆ. ಆ ಸಂಸ್ಥೆ ಆ ವಕಫದ ಆಸ್ತಿಯನ್ನ ಸಂರಕ್ಷಣೆ ಮಾಡಬೇಕು ವಿನಃ ಅಲ್ಲಿರುವಂತ ಒಳಗೆ ಲಂಚಾವತಾರ ಭ್ರಷ್ಟಾಚಾರವನ್ನ ತಲೆ ತಲಾಂತರದಿಂದ ಬಂದೈತಿ. ಅಲ್ಲಿರುವಂತ ವ್ಯಕ್ತಿಗಳು ಸಹಿತ ಅಲ್ಲಿ ಒಳಗಡೆ ಪ್ರತಿಯೊಂದಕ್ಕೆ ಪರ್ಸೆಂಟೇಜ್ ವ್ಯವಹಾರಗಳನ್ನ ಮಾಡಿ ಇವತ್ತು ವಕಫಕ್ಕೆ ಒಂದು ಕಳಂಕ ತಂದಿದಾರ. ಆದರೆ ಅಲ್ಲಿ ಕುಳಿತುಕೊಳ್ಳುವಂತ ಕುರ್ಚಿಯ ಮೇಲೆ ಅಲ್ಲಾನ ಅಂಜಿಕೆ ಉಳ್ಳವನು ವಿದ್ವಾನ ಪಂಡಿತ ಮೌಲ್ವಿ ಮುಫ್ತಿ ಕಾರಿ ಧರ್ಮ ಪಂಡಿತ ಆ ಕುರ್ಚಿಯ ಮೇಲೆ ಅಲಂಕಾರಗೊಳ್ಳಬೇಕು. ಅದೇ ರೀತಿ ಹಜ್ ಭವನದಲ್ಲಿಯೂ ಸಹಿತ ಪವಿತ್ರ ಕುರಾನದ ಸುತ್ತೋಲೆಗಳ ಮುಖಾಂತರ ಹಜ್ ಭವನದಲ್ಲಿ ಯಾತ್ರಾರ್ಥಿಗಳನ್ನ ಹೇಗೆ ಕಳಿಸಬೇಕು ಅನ್ನೋದು ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಈಗ ಮಾಡುವ ಪ್ರಮುಖ ಕೆಲಸವೆಂದರೆ ಇದೇ ಎರಡು ಸಂಸ್ಥೆಗಳನ್ನ ಪವಿತ್ರ ಮಾಡಬೇಕಾದ್ರೆ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್, ನೀವು ಕರ್ನಾಟಕ ರಾಜ್ಯದ ಮುಸ್ಲಿಂ ನಾಯಕರು, ನಿಮಗೆ ಬಹಳಷ್ಟು ಹೆಸರೈತಿ, ನೀವು ಬಡವರ ಬಗ್ಗೆ ಅನುಕಂಪ ಉಳ್ಳವರು, ಕರುಣೆ ಉಳ್ಳವರು, ದಾನ ಧರ್ಮದಲ್ಲಿ ಮುಂದು ಪ್ರತಿಯೊಬ್ಬರಿಗೂ ಊಟೋಪಚಾರ, ಹಸಿದವನಿಗೆ ಅನ್ನ ನೀಡುವಂತಹ ವ್ಯಕ್ತಿ. ದೈನಂದಿನವಾಗಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನರಿಗೆ ಇದೇ ಹಜ್ ಯಾತ್ರಿಗಳಿಗೆ ಮತ್ತು ಹಜ್ ಯಾತ್ರಿಗಳನ್ನ ಬೀಳ್ಕೊಡುವ ಜನರಿಗೂ ಸಹಿತ ಊಟ ವಸತಿ ವ್ಯವಸ್ಥೆ ಮಾಡಿದಂತ ಧೀಮಂತ ನಾಯಕ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್. ನಿಮಗೊಂದು ಸಲಹೆ ಕೊಡ್ತಾನ ಕಡಕ್ಕ ಜವಾರಿ ಕಾಕ, ತಕ್ಷಣ ನೀವು ಕಾರ್ಯಪ್ರವೃತ್ತರಾಗರಿ. ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗಾಕತೈತಿ, ಇದು ಒಂದು ಹೆಸರು ಕೆಡಿಸುವಂತ ಕುತಂತ್ರವು ನಡೆದೈತಿ, ಇನ್ನಿತರರಿಗೆ ಆಹಾರವಾಗುವಂತ ವಿಷಯ ಆಗೈತಿ. ತಕ್ಷಣ ಈ ಪಂಡಿತ ಮೌಲ್ವಿ ಮುಫ್ತಿ ಕಾರಿಗಳನ್ನ ಒಂದು ಸಮನ್ ಸಮನ್ವಯ ಸಮಿತಿಯ ಮೀಟಿಂಗ್ ಕರೀರಿ. ಅಲ್ಲಿ ಇದೇ ವಕ್ಫ್ ಬೋರ್ಡದ ಈಗಾಗಲೇ ಇದ್ದಂತ ಸದಸ್ಯ ಅಧ್ಯಕ್ಷರನ್ನು ಸಹಿತ ಆ ಮೀಟಿಂಗ್ ದಲ್ಲಿ ಕೂಡಿಸಿ ಸ್ವಲ್ಪ ಅಹಿತಕರ ಘಟನೆಗಳನ್ನ ಆಗಿದಾವ, ಅದು ಕ್ಷಮೆ ಮಾಡುವವನು ಆ ಪವಿತ್ರ ಅಲ್ಲ. ಪವಿತ್ರ ಕುರಾನ್ ಗ್ರಂಥದ ಮುಖಾಂತರ ಯಾರು ಎಷ್ಟು ಸಾರಿ ಕ್ಷಮೆ ಕೇಳ್ತಾನ ಅಷ್ಟು ಸಾರಿ ಆ ದೇವರು ಅವನಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾನ. ಏನೋ ಒಂದು ಆಗಲಾರದ ಘಟನೆ, ಯಾವುದೇ ಒಂದು ಭಾವೋದ್ವೇಗದಲ್ಲಿ, ಯಾವುದೇ ಒಂದು ದ್ವೇಷದಲ್ಲಿ, ಯಾವುದೇ ಒಂದು ಬಾಯಿ ತಪ್ಪಿನಿಂದ ಕೆಲವು ಮಾತುಗಳು ಬರ್ತಾವ. ಅದು ಮನುಷ್ಯನ ಗುಣ. ತಪ್ಪು ಮಾಡುವುದು ಮನುಷ್ಯನೇ ಹೊರತು ಪ್ರಾಣಿಗಳಲ್ಲ. ಅದು ಪವಿತ್ರ ಖುರಾನ್ ಸಹಿತ ಹೇಳ್ತೈತಿ. ನೀನು ಎಲ್ಲಿಯವರೆಗೆ ನೀನು ನನ್ನನ್ನು ಕ್ಷಮಿಸುವುದಿಲ್ಲ ಅಲ್ಲಿಯವರೆಗೆ ನಾನು ನಿನ್ನನ್ನು ತೋಬಾ ಮಾಡ್ಕೋತೀನಿ, ಕ್ಷಮಿಸು ಅಯಲ್ಲ ಅಂತ ಪ್ರತಿ ಸಾರಿ ಪ್ರತಿ ವಾಣಿಯಲ್ಲಿ ಪ್ರತಿ ಪೇಜದಲ್ಲಿ ಪವಿತ್ರ ಕುರಾನದ ಪ್ರತಿ ಸೂರಗಳಲ್ಲಿಯೂ ಸಹಿತ ಐತಿ. ಎಲ್ಲಿಯೋ ನೀನು ಏನಾದರೂ ತಪ್ಪು ಮಾಡಿದರೂ ಸಹಿತ ನೀನು ಕ್ಷಮೆ ಬೇಡು, ಅದಕ್ಕೆ ಪಶ್ಚಾತ್ತಾಪ ಪಡು, ನೀನು ನನ್ನ ದಾರಿಯತ್ತ ನಡು, ನಿನ್ನ ದಾರಿಯತ್ತ ನಾನು ನಡೆಯುತ್ತೇನೆ ಅಂತ ಪವಿತ್ರ ಕುರಾನ್ ಹೇಳ್ತೈತಲ್ರಿ. ಹಂಗಾದ್ರ ಧರ್ಮ ಪಂಡಿತರು, ವಕಫದ ಮುಖ್ಯಸ್ಥರು, ಇದೇ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಮಾನ್ಯ ಸಚಿವರು, ಅದರಲ್ಲೂ ಪ್ರಮುಖವಾಗಿ ಈ ಹಜ್ ಯಾತ್ರಾರ್ಥಿಗಳಿಗೆ ಒಳ್ಳೆಯ ಸವಲತ್ತುಗಳನ್ನ ಒದಗಿಸಿಕೊಟ್ಟಂತ ಹಜ್ ಮಂತ್ರಿ ರಹೀಂ ಖಾನ್ ರವರೇ ಮತ್ತು ದಕ್ಷ ಅಧಿಕಾರಿ ಜಫರುಲ್ಲಾ ಖಾನ್ ಅವರು ಸಹಿತ ಇವತ್ತು ಎಷ್ಟೊಂದು ಅಲ್ಲಿ ಒಳ್ಳೊಳ್ಳೆಯ ಕಾರ್ಯಗಳನ್ನ ಮಾಡಿದರು. ಈಗ ಒಂದು ಸೈಯದ್ ಮುಜಾಹಿದ್ ಅವರು ಮಾತನಾಡಿದ್ದಕ್ಕೆ ಇಷ್ಟೊಂದು ದೊಡ್ಡ ಗೊಂದಲಮಯ ವಾತಾವರಣ ಮಾಡುವುದಕ್ಕಿಂತಲೂ ಅದೇ ಸೈಯದ್ ಮುಜಾಹಿದ್ ಅವರನ್ನ ನೀವೇ ಅದೇ ಸಮನ್ವಯ ಸಮಿತಿಯಲ್ಲಿ ಕರೆಸಿ, ಅದೇ ಮುಜಮ್ಮಿಲ್ ಮೌಲ್ವಿ ಸಾಹೇಬ್ರನ್ನ ಕರೆಸಿ, ಇನ್ನಿತರ ಧರ್ಮ ಪಂಡಿತರನ್ನ ಕರೆಸಿ, ಧರ್ಮ ಪಂಡಿತರು ಕೊಟ್ಟಂತ ಆದೇಶ ಸೂಚನೆಗಳನ್ನುವಾಗಿ ನಾವು ಇನ್ನು ಮುಂದೆ ವಕ್ಫ್ ಮತ್ತು ಹಜ್ ಕಮಿಟಿಯನ್ನ ಬಹಳಷ್ಟು ಶಾಂತಿ ಸಹನೆಯಿಂದ, ಅಲ್ಲಾನ ಕೃಪೆಯಿಂದ, ಪವಿತ್ರ ಕುರಾನದ ಸಾಕ್ಷಿಯೊಂದಿಗೆ ಚೆನ್ನಾಗಿ ನಡೆಸಿಕೊಂಡುಕೊಂಡು ಹೋಗುತ್ತೇವೆ, ಇಂಥ ಘಟನೆಗಳನ್ನು ನಾವು ಮಾಡುವುದಿಲ್ಲ ಅಂತ ಹೇಳಿದ್ರ ಈ ಪ್ರಕರಣಕ್ಕೆ ಮುಕ್ತಾಯ ಅಲ್ರಿ. ಹಂಗಾದ್ರೆ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ ಎಲ್ಲಿದಿರಿ? ತಕ್ಷಣ ಈ ವಿಡಿಯೋ ನೋಡ್ರಿ. ವಿಡಿಯೋ ನೋಡಿದ ತಕ್ಷಣ ಪಟ್ನ ಒಂದು ಸಮನ್ವಯ ಸಮಿತಿ ಕರೀರಿ. ಕರೆದ ತಕ್ಷಣ ಇದನ್ನ ಇತಿಶ್ರೀ ಆಡುವಂತ ಶಕ್ತಿ ಆ ದೇವರು ನಿಮಗೆ ಕೊಟ್ಟಾನ. ನೀವು ಕರ್ನಾಟಕ ರಾಜ್ಯದ ನಾಯಕರಲ್ಲ, ಇವತ್ತು ದಕ್ಷಿಣ ಭಾರತದ ಮುಸಲ್ಮಾನ ನಾಯಕರಾಗಿ ಹೊರಹೊಮ್ಮಾಕತಿರಿ ಬಿ ಜೆಡ್ ಜಮೀರ್ ಅಹಮದ್ ಖಾನ್. ಪ್ರತಿ ಹಜ್ ಯಾತ್ರಿಗಳು ಸಹಿತ ನಿಮ್ಮ ಆಯುಷ್ಯಕ್ಕೆ ನಿಮಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಸಲುವಾಗಿ ಪವಿತ್ರ ಮಕ್ಕಾ ಮದೀನಾದಲ್ಲಿ ಪ್ರಾರ್ಥನೆ ಮಾಡಾಕತ್ತಾರ ಬಿ ಜೆಡ್ ಜಮೀರ್ ಅಹಮದ್ ಖಾನ್. ನೀವು ಎಷ್ಟು ಹೆಮ್ಮೆಯ ಪುತ್ರರಿ ಕರ್ನಾಟಕದ್ದು. ಹಂಗಾದ್ರೆ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ತಕ್ಷಣ ಕಾರ್ಯಪ್ರವರ್ತರಾಗ್ರಿ, ಇದಕ್ಕೆ ಒಂದು ಇತಿಶ್ರೀ ಹಾಡ್ರಿ, ಮೌಲ್ವಿಗಳ ಮನಸ್ಸನ್ನ ಗೆಲ್ರಿ, ಮೌಲ್ವಿಗಳ ಸಲಹೆ ಸೂಚನೆ ತಗೊಳ್ರಿ, ನಿಮ್ಮ ಹಜ್ ಕಮಿಟಿಯ ಸದಸ್ಯರನ್ನು ಸಹಿತ ಮನವೊಲಿಸ್ರಿ, ಎಲ್ಲರನ್ನು ಒಂದು ಕಡೆ ಕೂಡಿಸಿ ಇದಕ್ಕೆ ಒಂದು ಇತಿಶ್ರೀ ಹಾಡಬೇಕೆಂದು ಇದೇ ಕಡಕ್ಕ ಜವಾರಿ ಕಾಕ ಹೇಳ್ತಾನ. ನಮ್ಮ ಮೌಲ್ವಿ ಧರ್ಮ ಪಂಡಿತರು ನಮಗೆ ಆದೇಶ ಮತ್ತು ಸುತ್ತೋಲೆ ಸಲಹೆ ಕೊಡುವ ಅಧಿಕಾರ ಆ ಪರಮಾತ್ಮ ಅಂತ ಪರಿಜ್ಞಾನ ಹೊಂದಿದವರಿಗೆ ಕೊಟ್ಟಿರ್ತಾನ, ಅವರಿಗೆ ನಾವು ತಲೆ ಬಾಗೋನಲ್ರಿ. ಹಂಗಾದ್ರ ಕರ್ನಾಟಕ ರಾಜ್ಯದ ಮುಸಲ್ಮಾನ ಪಂಡಿತರು ಮೌಲ್ವಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನು ಬರಾಕ ಹೋಗಬ್ಯಾಡ್ರಿ. ಈ ಕಡಕ ಜವಾರಿ ಕಾಕನ ಕನ್ನಡದಾಗ ಹೇಳಿದ್ದ ವಿಡಿಯೋ ನೋಡ್ರಿ, ಎಲ್ಲರೂ ಇದನ್ನ ವೈರಲ್ ಮಾಡ್ರಿ, ಒಂದು ಸಮಿತಿ ರಚನೆ ಮಾಡಿ ಇದಕ್ಕೆ ಇತಿಶ್ರೀ ಹಾಡುವಂತ ಒಬ್ಬ ಒಳ್ಳೆಯ ದಕ್ಷ ಮಂತ್ರಿ ಜಮೀರ್ ಅಹಮದ್ ಖಾನ್ ಇರುವಾಗ ಯಾಕೆ ವಿಚಾರ ಮಾಡ್ತೀರಿ? ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಳಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.